ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.
ಗುರುಬಸವಲಿಂಗಾಯ ನಮಃ. ಇದೇ ಮೇಲುಗವಿ ಗವಿಮಠ, ಕಾಪನಹಳ್ಳಿ, ಕೆಆರ್ ತಾಲೂಕು. 12 ಶತಮಾನದಲ್ಲಿ ಸ್ವತಂತ್ರ ಸಿದ್ಧಲಿಂಗೇಶ್ವರು ಸ್ವಾತಂತ್ರ್ಯ ಬಂದು ನೆಲೆಯಾಗಿ ಈ ಗವಿಮಠವೇ ಅನುಷ್ಠಾನ ಮಾಡೋರು.
ಅವರು ನದಿ ದಾಟ ಬಂದು ಈ ಬಯಲಿಗೆ ಬಂದು ಸ್ವಾತಂತ್ರ್ಯ ಮಾಡ್ಕೊಂಡು ಭಾಳ ಅನುಷ್ಠಾನ ಮಾಡಿದ್ರು. ಈ ಭಾಗ್ಯ ಎಲ್ಲೂ ಒಳ್ಳೇದಾಗಲಿ, ನಾನು ಸ್ವಾತಂತ್ರ್ಯ ಇರ್ತೀನಿ ಅಂತ ಅವರು ಶಿವಯೋಗಿ ಸ್ವಾತಂತ್ರ್ಯ ಸಿದ್ಧಲಿಂಗೇಶ್ವರ ವನ ನದಿ ದಾಟಿ ಬಂದ್ರು ಇವರು. ಕಲ್ಯಾಣದಿಂದ ಕಲ್ಯಾಣ ಜ್ಯೋತಿ ಅಂದರೆ ಸಿದ್ಧಲಿಂಗೇಶ್ವರರು ಸಮಕಾಲರು. ನೋಡಿ ಸ್ವಾಮಿ ಎಷ್ಟು ಕುಳ್ಳಿಕ್ಕಿದ್ದಾರೆ, ಎಷ್ಟು ಎಷ್ಟು ಉದ್ದ ಇದೆ, ಎಷ್ಟು ಅವ್ರದ್ದು ಕಳೆ ಹೆಂಗಿದೆ. ಅವರು ಜ್ಞಾನಮೂರ್ತಿಗಳು, ಜ್ಞಾನಿಗಳು. ಅವರು ಜ್ಞಾನಗುರು ಆಗ್ಬೇಕು, ದೈವತ್ವ ಗುರು ಆಗ್ಬೇಕು. ಅವರೇ ಜ್ಞಾನಗುರು ಹೇಳು. ಈ ಭಾಗ ಬಂದು ನಮ್ಮ ನಿಮಗೆಲ್ಲ ಪುಣ್ಯವಾಗಿದೆ. ಒಂದು ಪಾಪ ಇಲ್ಲ, ಎಷ್ಟು ನಗ್ಬೇಕಾ, ಶರಣು ಬನ್ನಿ ಶರಣಾರ್ಥಿ ಅಂತಾರೆ. ಭಾಳ ಒಳ್ಳೆಯವರು. ಒಂದು ಕೈ ಹೇಳೋರೆ ಅವರು ಹಲಮಾಪ್ರಗಳು, ಶಿವ ಗುರುವೆಂದು ಬಲ್ಲಾದ ಗುರು, ಶಿವ ಲಿಂಗವೆಂದು ಬಲ್ಲದ ಗುರು, ಶಿವ ಆಚಾರವೆಂದು ಬಲ್ಲ ಗುರು, ಶಿವ ಪ್ರಸಾದ ಬಲ ಇಂತಿ ಪಂಚವಿಧಿ ಪಂಚಬ್ರಹ್ಮ ಎಂದು ಮಹಾಮೈ ಸಂಗನ ಬಸವಣ್ಣ ಎನೆಗೆ ನೇಗಿ ಜಗವೆಲ್ಲ ಗುರು ಕಾಣ ಗುಹೇಶ್ವರ. ಹಲಮಗಳು ಬಸವಣ್ಣವರು ಹೊಗಳಿದ್ದಾರೆ, ಜಗವಾದಿ ಬಸವಣ್ಣವರು ಅಂತ. ಯಾವತ್ತುವೇ ಒಂದು ಲಿಂಗ ಪೂಜೆ ಮಾಡಿದ್ರೆ 330 ಕೋಟಿ ಪೂಜೆ ಮಾಡೋದಂಗೆ. ಗುರುಮಠಕ್ಕೆ ಬನ್ನಿ, ದೇವಸ್ಥಾನಕ್ಕೆ ಹೋಗಬೇಡಿ. ಇದು ಗುರುಗಳಿರ್ತಾರೆ ಇಲ್ಲಿ, ಮಾತಾಡೋ ದೇವರೇ ನಮ್ಮ ಸ್ವಾಮೀಜಿಗಳು. ಇಂಥವ್ರು ಆಶೆ ತಗೊಬನ್ನಿ, ನಿಮಗೆಲ್ಲ ಒಂದು ಮುಕ್ತಿ ಸಿಗ್ತದೆ. ಗುರು ಒಂದು ಮುಖ, ಲಿಂಗ ಒಂದು ಮುಖ, ಜಂಗಮ ಒಂದು ಮುಖ, ಪಾದೋದ ಒಂದು ಮುಖ, ಪ್ರಸಾದ ಒಂದು ಮುಖ, ಇಂತಿ ಪಂಚಮುಖ ಸದ್ಭಕ್ತರೇ ಸಾಕ್ಷ ನೋಡು ಅಖಂಡೇಶ್ವರ. ಯಾರೋ ಲಿಂಗವನ್ನು ಹಾಕಿದ್ರೆ ಅವ್ರು ನಿಜವಾದ ಪರಶಿವಮೂರ್ತಿ. ಇವರು ಅಖಂಡೇ ಅದ್ಭುತ ವಚನದಲ್ಲಿ ಹೇಳಿರ್ತಾರೆ. ಇನ್ನೊಂದು ಕಡೆ ಹೇಳೋರೆ ಬೇರೆಯವರು ವಚನದಲ್ಲಿ, ಅಂಗಗಣ ಎಂಬುದೇ ಕಲ್ಲಿನ ಮಗ ಅಂತೆ, ಪಾದ ಗಣ ಎಂಬುದೇ ರುದ್ರ ಮಗ, ಪ್ರಸಾದ ಗಣ ಎಂಬುದೇ ಸೂದ್ರ ಮಗ, ವಿಭೂತಿ ಗಣನೆಂಬುದೇ ಗವಿನ ಮಗಳು. ಇವರಿಬ್ಬರು ಒಂದೊಂದು ಹುಟ್ಟಿದ್ದಾರೆ. ಅದು ಅದ್ಭುತವಾಗಿ ಹೇಳಿದ್ದಾರೆ. ಬೆಳಿಗ್ಗೆದ್ದು ಭಸ್ಮ ಹಾಕಲಿ, ಲಿಂಗವಾಚ ಭಸ್ಮ ಲಿಂಗ ಪೂಜೆ ಕ್ರಿಯೆ ವಿಭೂತಿ ಕ್ರಿಯೆ ಆಗಿರ್ಬೇಕು, ಲಿಂಗರು ಕ್ರಿಯೆ ಆಗಿರಬೇಕು. 120 ಲಿಂಗ ತಗೋಬೇಡಿ, ಇನ್ನೂ 300 ತಗೊಳ್ಳಿ, ಅದು ಒಳ್ಳೆ ಲಿಂಗ. ಅದು 20 30 ಕಲ್ಲು ಹಾಕಿದ್ದೆ ಪ್ರಯತ್ನ, ಅದು ಹೊಡೆದೈತದೆ. ಗುರು ಮುಖಾಂತರ ಲಿಂಗ ಇಸ್ಕೊಳ್ಳಿ ಅಂತ.
ಊರಿಗೆ ಅದು ಒಳ್ಳೆಯದು. ಎಲ್ಲರೂ ಸಮಾಜವನ್ನು ಪ್ರತಿ ಅಮಾವಾಸ್ಯೆ ಎಲ್ಲ ಬನ್ನಿ. ನಿಮ್ಮ ಮನೆ ಮನೆಯವರಿಗೆ ಮಕ್ಕಳು ವಚನ ಕೊಡಿ, ಮಕ್ಕಳಿಗೆ ಮೊಬೈಲ್ ಕೊಡ್ಕೋಬೇಡಿ, ವಚನ ಬುಕ್ ಕೊಡಿ. ವಚನ ಓದ್ತಾರೆ, ಅವ್ರಿಗೆ ಜ್ಞಾನೋದಯ ಆಯ್ತಾರೆ. ಈಗ ಇವತ್ತು ಮನೆಯಲ್ಲಿ ಟಿವಿ ಮಂದಿ ಆಗಿದೆ, ವಚನ ಮಂದಿ ಆಗ್ಬೇಕು.
ಅಲ್ಲೋಗಿ ನಿಂತ್ಕೊ.
ಲಿಂಗವಂತ ಮನೆ ಎಲ್ಲ ಅಲ್ಲಿ ನಾವು ನಮಗೆ ಅವಕಾಶ ಕೊಟ್ಟ ಈ ಸನ್ಮಾನವನ್ನು, ಈ ಮಹಾಮಾರಿ ಕಾರ್ಯಕ್ರಮವನ್ನು ಸ್ವಾಮೀಜಿಗಳು ನಿರಂತರವಾಗಿ ನಡೆಸಿಕೊಟ್ಟಿದ್ದಾರೆ. ಅಂಬಿಕಾ ಅವರು ಅಷ್ಟು ಇವರು ಗುರು ಲಿಂಗ ಜಂಗಮ ಭಕ್ತಿ ಉಳ್ಳವರು ಪ್ರಕಾಶ್ ಅವರು. ನಾವು ಬಸವಜಯ 3 ವರ್ಷ ಬಂದೀವಿ. ಆ ಬಸವಜಯಕ್ಕೆ ಒಳ್ಳೆ ಸ್ವಾಗತ ಮಾಡಿ, ಬಸವಣ್ಣವರಿಗೆ ಸ್ವಾಗತ ಮಾಡಿ ಊರಿನ ಹಾಗೂ ಮಾಡಿದ್ದಾರೆ. ಇವ್ರಿಗೂ ಆಗ ಕಾಟಲ್ಲಿ ಗ್ರಾಮಸ್ಥರಿಗೂ ಬುಕ್ಕಿಂಗ್ ಆರ್ಐಗೆ ಬೆಂಗಳೂರು DC ಅಧಿಕಾರಿ ಬಂದಿದ್ದಾರೆ. ಅವರು ಸಹ ನಮ್ಮ ಬಸವಧರ್ಮ ಕೇಂದ್ರ ಪರವಾಗಿ, ಸ್ವಾಮಿ ಪರವಾಗಿ ಅವರಿಗೆ ಭಕ್ತಿ ಪೂರ್ವವಾಗಿ ಶರಣಾರ್ಥಿಗಳು. ಕಾಟಲ್ಲಿ ಗ್ರಾಮಸ್ಥರಿಗೂ ಶರಣಾರ್ಥಿಗಳು. ಶ್ರೀ ಗುರು ಬಸವಲಿಂಗ ಜಯ ಬಸವೇ ಶರಣ. ಹೇಳಿ ಹೇಳಿ, ತಂದೆ ನೀನು ಹೇಳಿ, ತಂದೆ ನೀನು ಹೇಳಿ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ಬಂದು ನೀನು, ಬಳಗ ನೀನು.
ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮ. ಲಿಂಗಪತಿ ಶರಣಸತಿ ಜಯ ಬಸವೇಶ ಶರಣಾರ್ಥಿಗಳು. ವಿಶ್ವಧರ್ಮಕ್ಕೆ ಜಯವಾಗಲಿ. ಸ್ವಾತಂತ್ರ್ಯ ಸಿದ್ಧಲಿಂಗೇಶ್ವರ ಅವರ ಶ್ರೀಪಾದಕ್ಕೆ ಪಾದ ಪದ್ಮಾಂಗಳಿಗೂ ಶರಣಾರ್ಥಿಗಳು. ಸ್ವಾತಂತ್ರ್ಯ ಸಿದ್ಧಲಿಂಗೇಶ್ವರ ಶ್ರೀಗಳು ಶರಣಾರ್ಥಿಗಳು. ಸೋನ್ನೆ ಅಧಿಪತಿ ಸ್ವಾತಂತ್ರ್ಯ ಸಿದ್ಧಲಿಂಗೇಶ್ವರ ಚನ್ನವೀರ ಮಹಾಸ್ವಾಮೀಜಿಗಳು ಅವರು ವಹಿಸಿಕೊಂಡು ಈ ಕಾರ್ಯಕ್ರಮ ನಿರಂತರವಾಗಿ ಮಾಡಿಕೊಡಬೇಕೆಂದು ಎಲ್ಲ ಗ್ರಾಮಸ್ಥರ ವತಿಯಿಂದ, ಬಸವಧರ್ಮ ಕೇಂದ್ರ ವತಿಯಿಂದ ತಮ್ಮ ದಿವ್ಯ ಪಾದಗಳಿಗೆ ಶರಣಾರ್ಥಿಗಳು.
ಅಲ್ಲ ನಿಡಿ ಸಾಕು.
ಸನ್ಮಾನ್ಯರಾದ ಪ್ರಕಾಶ್ ಅವರಿಗೂ ದಂಪತಿಯವರಿಗೂ ಅವ್ರಿಗೂ ಸಹ ನಮ್ಮ ಬಸವಧರ್ಮ ಕೇಂದ್ರ ವತಿಯಿಂದ ಶರಣಾರ್ಥಿಗಳು.
I side ಬಾ ಪ್ರಭಣ.
ಅಂಬಿಕಾ ಅವರು ಮಠದಲ್ಲಿ ಒಂದು ಕಾರ್ಯಕ್ರಮ ಆಯೋಜಿಸಲಾಗಿದೆ. ಬಸವನ ಮೂರ್ತಿಯ ದಾನಕ್ಕೆ ಮೂಲ, ಬಸವ ಕೀರ್ತಿಯ ಜ್ಞಾನಕ್ಕೆ ಮೂಲ, ಬಸವಾ ಬಸವ ಎಂಬುದೇ ಭಕ್ತಿ ಕಾಲ ಕಪಿಲಿಸಿದ ಮಲ್ಲಿಕಾರ್ಜುನ. ಈಗ ಒಂದು ವಚನ.
ಒಯ್ದರೆ ಹೊಯ್ಗಳು ಕೈಯ ಮೇಲೆ, ಒಯ್ದರೆ ಹೊಯ್ಗಳು ಕೈಯ ಮೇಲೆ, ಕೈಯ ಮೇಲೆ, ಕೊಯ್ದರೆ ಹೊಯ್ಗಳು ಕೈಯ ಮೇಲೆ, ಇಂದಿನ ಜನನ ನಾದದಾಗಲಿ, ಇಂದಿನ ಭೋಗವ ಕೈಯ ಮೇಲೆ, ಪೂಜಿತ ದಾತ ಕೈಯ ಮೇಲೆ, ಕೂಡಲ ಸಂಗಮ ದೇವ ನಿಮ್ಮ ಶರಣಾರ್ಥಿಗಳು. ಸ್ವಾಮೀಜಿಗಳು ಆಶೀರ್ವಾದ.
ಓಂ ಶ್ರೀ ಗುರು ಸ್ವತಂತ್ರ ಸಿದ್ಧಲಿಂಗಾಯ ನಮಃ. ಗುರುದೇವ ಮಹಾದೇವ ಗುರುದೇವ ಸದಾಶಿವಾಯ. ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನಮಃ. ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ ಸ್ವಾಮಿಯ ಪವಿತ್ರವಾದಂಥ ವನ ನದಿ ಗಿರಿ ಸಿರಿ ಸಂಪತ್ತನ್ನು ಹೊಂದಿರತಕ್ಕಂಥ ಪುಣ್ಯಕ್ಷೇತ್ರ ಸ್ವತಂತ್ರ ಸಿದ್ಧಲಿಂಗೇಶ್ವರ ಕೆಆರ್ಪೇಟೆ ತಾಲೂಕು ಮಂಡ್ಯ ಜಿಲ್ಲಾ ಕಾಪನಹಳ್ಳಿ ಗವಿಮಠದಲ್ಲಿ ಇವತ್ತಿನ ದಿವಸ ಬಸವ ಧರ್ಮ ಕೇಂದ್ರ ಅವರ ಬಸವಾದಿ ಶರಣರ 23ನೇ ಮಹಾಮನೆಯ ಕಾರ್ಯಕ್ರಮಗಳಲ್ಲಿ ಇವತ್ತಿನ ಸಂದರ್ಭ ನಮ್ಮ ಸ್ಥಳೀಕವಾಗಿರ್ತಕ್ಕಂಥ ಕಟ್ಟಹಳ್ಳಿ ಪ್ರಕಾಶ್ ಅವರ ದಂಪತಿಯ ಜೀವನ ಯಶಸ್ವಿಯಾಗಿ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ.
23ನೇ ಮಹಾಮನೆ.
ಮತ್ತು ಇವತ್ತಿನ ದಿವಸ ಕೇಂದ್ರದ ಒಂದು ಬಸವ ಕೇಂದ್ರದ ಸಮಿತಿಯಲ್ಲಿ ಅಧ್ಯಕ್ಷರಾಗಿ ಭಾಗವಹಿಸಿ ಪರಿಪೂರ್ಣವಾಗಿ ಅದನ್ನು ಪಾಲ್ಗೊಂಡು ಯಾವುದೇ ಕೂಡ ಕಿಂಚಿತ್ತನ್ನು ತೊಂದರೆ ಆಗದ ರೀತಿಯಲ್ಲಿ ಅದನ್ನು ನಿಭಾಯಿಸ್ಕೊಂಡು ಹೋಗಿದ್ದಾರೆ. ಅದನ್ನಾಗಿ ಅವರು ಎಲ್ಲ ಮುಗಿದಿದೆ. ಹಾಗಾಗಿ ಇವತ್ತೊಂದು ಕೊನೆಯ ದಿನದ ಒಂದು ಬಸವ ಕೇಂದ್ರದಿಂದ ಅವರಿಗೆ ಒಂದು ನಮ್ಮ ಮಠದಿಂದ ಸನ್ಮಾನ ಕಾರ್ಯಕ್ರಮವನ್ನು ಬಸವ ಕೇಂದ್ರದಿಂದ ಮಾಡ್ತಾ ಇದ್ದಾರೆ. ಅವರಿಗೆ ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಭಗವಂತ. ಓಂ ಶ್ರೀ ಗುರುವೇ ನಮಃ. ಸ್ವತಂತ್ರ ಸಿದ್ಧಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾಗರಬಾವಿ, ಬೆಂಗಳೂರು. ಶ್ರೀ ಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ. ಹಲವು ಮಾತೇನು ನೀನು ಒಲೆದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಸ್ವತಂತ್ರ ಸಿದ್ಧಲಿಂಗೇಶ್ವರ ಗುರುವೇ ಕೃಪೆಯಾಗು. ಹಲವು ಅಂದರೆ ಹಲವಾರು ಮಾತನಾಡದೆ ಗುರು ಹಿರಿಯರ ಮಾರ್ಗದರ್ಶನ ನಡೆದರೆ ನಮ್ಮ ಜೀವನ ಮುಕ್ತಿ ಆಗುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ. ನೀನು ಒಲೆದು ಅಂದರೆ ಗುರು ಒಲಿದ್ರೆ ನಾವೇನು ಬೇಕಾದ್ರೂ ಸಾಧಿಸ್ಬೋದು ಅನ್ನೋದಕ್ಕೆ ಒಂದು ಸಾಕ್ಷಾತ್ಕಾರ ಆಗ್ತದೆ.
ಚೂರು ಸೈಡ್.
ನೀನು ಪಾದವನ್ನಿಟ್ಟ ಅಂದರೆ ಗುರುಗಳು ಎಲ್ಲಿ ಪಾದವನ್ನು ಸ್ಪರ್ಶ ಮಾಡ್ತಾರೋ, ಎಲ್ಲಿ ಗುರುಗಳ ಸನ್ನಿಧಾನ ಇರುತ್ತೋ ಆ ಗುರುವಿನ ದರ್ಶನ ಮಾಡೋದ್ರಿಂದ ನಮ್ಮ ಯಾವುದಾದ್ರೂ ಒಂದು ನಮ್ಮ ಪಾಪ ಕಳಿಬೇಕಂದ್ರೆ, ಒಂದು ಮಾರ್ಗದರ್ಶನ ಕೊಡಬೇಕಂದ್ರೆ ಗುರು ಬೇಕು, ಗುರಿ ಬೇಕು. ಹಾಗಾಗಿ ಅಂಥ ಪವಿತ್ರವಾದ ಕ್ಷೇತ್ರದಲ್ಲಿ ಇವತ್ತಿನ ದಿನ ಅಮಾವಾಸ್ಯೆ ಇರೋದ್ರಿಂದ ಇವತ್ತು ಬಹಳ ವಿಶೇಷ ದಿನ. 2025 ಮತ್ತು 25ನೇ ತಾರೀಕು ಇವತ್ತು ವಿಶೇಷ ದಿನ, ಏಳದೇ ಬರುವಂಥ ಒಂದು ವಿಶೇಷ ದಿನ ಇವತ್ತು. ಹಾಗಾಗಿ ಆ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳೋಣ. ನೀನು ಜಲವೇ ಪಾವನ ತೀರ್ಥ ಅಂದರೆ ಜಲ ಅಂತಂದರೆ ನಾವು ದೇವಸ್ಥಾನಕ್ಕೆ ನೀರು ತಗೊಂಡು ಹೋಗ್ಬೇಕಾದ್ರೆ ನೀರಾಗುತ್ತೆ, ಆದರೆ ಒಂದು ಸನ್ನಿಧಾನಕ್ಕೆ ನೀರನ್ನು ಎರೆದು ಆ ನೀರನ್ನು ತೆಗೆದುಕೊಂಡು ಬಂದರೆ ತೀರ್ಥ ಪ್ರಸಾದ ಆಗುತ್ತೆ. ಹಾಗಾಗಿ ಗುರುಪಾದೋದಕ, ಲಿಂಗ ಪಾದೋದಕ, ಜಂಗಮ ಪಾದೋದಕ, ಜ್ಞಾನ ಪಾದೋದಕ ಅಂದರೆ ಎಲ್ಲವನ್ನು ಆ ಗುರುಲಿಂಗ ಜಂಗಮರು ಈ ನಮ್ಮ ಜಗತ್ತಿಗೆ ಇವತ್ತು ನಾವೆಲ್ಲ ಸುರಕ್ಷಿತ ಇದೀವಿ ಅಂದರೆ ಹಿಂದಿನ ದಿನಗಳಲ್ಲಿ ತಪವನ್ನು ಮಾಡಿರ್ತಕ್ಕಂಥ ನಮ್ಮ ಕರ್ಮ ಪುಣ್ಯಭೂಮಿ ಈ ನಮ್ಮ ಕನ್ನಡ ನಾಡಿನಲ್ಲಿ ಇಡೀ ನಮ್ಮ ಜಗತ್ತಲ್ಲೇ ಇವತ್ತು ಆಚಾರ ವಿಚಾರ ಉಳಿದಿದೆ ಅಂದರೆ ಮಠ ಮಾನ್ಯಗಳಿಂದ ಇವತ್ತು ನಮ್ಮ ಧರ್ಮ ಎಲ್ಲ ಧರ್ಮಕ್ಕೂ ಒಂದು ಆಚರಣೆ ಕೊಡಬೇಕಾದ್ರೆ ಒಬ್ಬರು ಗುರುಗಳು ಬೇಕು. ಈಗ ನೋಡಿ, ಗಡಿ ಭಾಗದಲ್ಲಿ ಗಡಿ ಕಾಯಬೇಕಾದ್ರೆ ನಮ್ಗೆ ಸೈನಿಕರು ಬೇಕು. ಈ ಭಾಗದಲ್ಲಿ ನಮಗೆ ರೈತರು ಅನ್ನವನ್ನು ಬೆಳೆದೇ ಹೋದರೆ ಭೂಮಿಯಲ್ಲಿ ನಮಗೆ ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ಅದೇ ರೀತಿ ಒಂದು ಮಠ ಮಾನ್ಯಗಳು ಜ್ಞಾನವನ್ನು ತುಂಬುವುದಕ್ಕಾಗಿ ಮಠಗಳ ಹಿಂದಿನ ಪರಂಪರೆ ನಡ್ಕೊಂಡ್ಬಂದಿದೆ. ಆ ಪರಂಪರೆಯನ್ನು ಎಲ್ಲರೂ ಕೂಡ ಸುತ್ತಮುತ್ತ ಹಳ್ಳಿಯ ಗ್ರಾಮಸ್ಥರೆಲ್ಲ ಇಡೀ ನಮ್ಮ ಜಗತ್ತಲ್ಲಿ ಎಷ್ಟು ಜನಸಂಖ್ಯೆ ಇದೆಯೋ ಇಡೀ ಜಗತ್ತು ಗುರು ಹಿರಿಯರಿಗೆ ಮತ್ತು ತಂದೆ ತಾಯಿಯರಿಗೆ ಒಂದು ಭಾಳ ಗೌರವದಿಂದ ನಾವು ನಡ್ಕೋಬೇಕಾಗ್ತದೆ. ಆ ನಡ್ಕೊಂಡದ್ದು ನಿಜ ಆದರೆ ಬಸವಾದಿ ಪ್ರಮುಖರು ಮತ್ತು ನಮ್ಮ ಗುರು ಹಿರಿಯರನ್ನು ನೀವು ಗೌರವ ಕೊಟ್ಟಂಗಾಗುತ್ತೆ, ನಿಮ್ಮ ಜೀವನ ಹಸನಾಗುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಎಲ್ಲ ಭಕ್ತ ಎಲ್ಲ ಶರಣರಿಗೂ ಮತ್ತು ಶರಣರಿಗೂ ಅವಕಾಶ ಕೊಟ್ಟಂಥ ಎಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳನ್ನು ಹೇಳ್ತಾ ಎಲ್ಲರಿಗೂ ಕೂಡ ಆ ಸ್ವತಂತ್ರ ಸಿದ್ಧಲಿಂಗೇಶ್ವರ ಹೆಚ್ಚಿನ ರೀತಿಯಲ್ಲಿ ಆಯುಷ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಭಗವಂತ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ ಸ್ವಯಂಭೂ.
ಈ ದಿನ ಬಸವಕ್ಕೆ ಅಧ್ಯಕ್ಷರಾದ ಕಾಟೇರಿ ಗ್ರಾಮದ ಕೆಆರ್ ತಾಲೂಕು
ಕಾಟಲ್ಲಿ ಅಂತನಲ್ಲ ಇವನು.
KT Prakash ಅವರಿಗೆ, ಅಂಬಿರವರಿಗೆ ಸ್ವಾಮಿಗಳು ಸನ್ಮಾನ ಆಶೀರ್ವಾದ ಮಾಡಿದ್ದಾರೆ.
ನಮ್ಮ ಊರ ಹೆಸರು ನೆರಗೆ ಹೇಳ್ತಾ ಇಲ್ಲ.
ಪೂಜೆ ಅರ್ಚನಾ ಪೂಜೆಯಲ್ಲ, ಮಂತ್ರ ಪೂಜೆಯಲ್ಲ, ಮಂತ್ರ ಪೂಜೆಯಲ್ಲ, ಇವರೆಲ್ಲ ಒಂದು ನಾವು ಶಂಭುಲಿಂಗೇಶ್ವರ ಕಾಣುವ ಇವರು ಹೇಳಿದರು. ನಾವು.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.